ಓಂ ಶ್ರೀ ಸದ್ಗುರು ದೇವೇ ನಮಃ. ನೋಡ್ರಿ, ಇವತ್ತು ನಮ್ಮ ಜ್ಞಾನ ಸಮೃದ್ಧಿ ಗುರುಕುಲ ಕಲಿಯುವ ಮನೆ ಕುಂಟೋಜಿಯ ಒಂದು ಸೌಭಾಗ್ಯ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಇವತ್ತು ಎಷ್ಟೋ ಸರ್ತಿ ಹೇಳ್ತೈತೆ ನಾವು ಇವತ್ತು ದೇಶದೊಳಗೆ ಆರಾಮ್ ನೆಮ್ಮದಿಯಿಂದ ಮೂರು ಹೊತ್ತು ಊಟ ಮಾಡೋದು, ಆರಾಮ್ ಕಣ್ತುಂಬ ನಿದ್ದೆ ಮಾಡೋದು, ನಾವಿಲ್ಲಿ ಅದೇಪ್ಪ ಅಂತಂದ್ರೆ ನಾವು ನೆಮ್ಮದಿಯಿಂದ ಇರಾಕ ಯಾರು ಕಾಯ್ತಿರ್ತಾರ ನಮ್ಮ ದೇಶವನ್ನ? ಸೈನಿಕರು. ಹೌದಾ? ಈಗ ನಾವು ಆ ಸೈನಿಕರನ್ನ ನಾವ್ ಎಷ್ಟು ಕೊಂಡಾಡಿದ್ರು ಕಡಿಮೆನೆ. ಯಾಕಂದ್ರೆ ದೇವರು ನಮ್ಮನ್ನ ಅನಾಹುತದಿಂದ, ಕೇಡಿನಿಂದ, ಕಷ್ಟದಿಂದ ಕಾಯ್ತಾನೆ. ಆದ್ರ ಈ ಒಂದು ಸೈನಿಕರು ನಮ್ಮನ್ನ ಎಲ್ಲಾ ಕಷ್ಟಗಳಿಂದ, ಕೇಡುಗಳಿಂದ ಕಾಯುವಂತ ಕಣ್ಣಿಗೆ ಕಾಣೋ ದೇವರು. ಅದಕ್ಕೆ ಅವ್ರಿಗೆ ನಾವು ಏನಪ್ಪಾ ಅಂತಂದ್ರೆ ಇವರೇ ನಮ್ಮ ಸೈನಿಕರು, ನಮ್ಮ ದೇಶವನ್ನು ಕಾಯುವಂಥವ್ರು. ಅದಕ್ಕೆ ಅವ್ರ ಹೆಸರ ರಮೇಶ್ ಶಂಕರಪ್ಪ ಅಂತ ಹೇಳಿ, ಸರ್ ನಿಮ್ಮ ತಳವಾರ್ ಅಂತ ಹೇಳಿ. ಅದಕ್ಕೆ ನೋಡ್ರಿ, ಅವರು ಇವತ್ತು ನಮ್ಮ ಗುರುಕುಲಕ್ಕೆ ಬಂದಿದಾರ. ಅದಕ್ಕೆ ಅವ್ರು ನಾವು ಇನ್ನೊಮ್ಮೆ ಚಪ್ಪಾಳೆ ಮೂಲಕವಾಗಿ ಸ್ವಾಗತ, ಅಂದ್ರೆ welcome ಚಪ್ಪಾಳೆ ತಟ್ಟಿ ಸ್ವಾಗತ ಮಾಡ್ಕೋಣ. ಈಗ ಅದಕ್ಕ ಅವರು ತಮ್ಮ ಒಂದು ಅನುಭವವನ್ನ ನಿಮ್ ಜೊತೆ ಹಂಚ್ಕೋತಾರ. ಅಂದ್ರ ಅವ್ರು ಮೊದಲೇಕ ಹೆಂಗ್ ಸಾಲಿ ಕಲಿತರು, ಏನ್ ಮಾಡಿದ್ರು, ಅವ್ರು ಇವತ್ತು ಸೈನಿಕರಾಗ್ಬೇಕಾದ್ರ ಅವ್ರ ಜೀವನದಾಗ ಏನೇನ್ ಕಷ್ಟಪಟ್ರು, ಅವ್ರ ಅಪ್ಪಾರ ಏನದಾರ, ಅವ್ರ ಅವ್ವಾರ ಏನದಾರ, ಅವ್ರ ಅಣ್ತಮ್ಮರ ಎಷ್ಟು ಮಂದಿ, ಅವ್ರು ಇವತ್ತು ಸೈನಿಕರಾಗ್ಬೇಕಾದ್ರ ಹೆಂಗಾದ್ರು ಅನ್ನೋದ್ರ ಬಗ್ಗೆ, ಮತ್ತ ಸೈನಿಕರಂದ್ರ ಏನು, ಅವ್ರ ಮನಸ್ನ್ಯಾಗ ಮಕ್ಕಳ ಬಗ್ಗೆ ಏನು ವಿಚಾರಗಳದಾವು ಅನ್ನೋದನ್ನ ಅವ್ರು ಒಂದ್ ಎರಡು ಮಾತುಗಳಲ್ಲಿ ಹಂಚ್ಕೋತಾರ. ಅದಕ್ಕೆಲ್ಲರೂ ಕೈ ಕಟ್ರಿ, ಯಾರು ಆ ಕಡೆ ಈ ಕಡೆ ನೋಡ್ಬೇಡ್ರಿ. ಅವ್ರು ಹೇಳುವ ಅನುಭವವನ್ನ ನಮಗ ಅಮೃತ ಇದ್ದಂಗ. ಅದಕ್ಕೆ ಈ ಒಂದು ಅನುಭವ ಅಮೃತಕ್ಕ ನಾವು ಅವ್ರಿಗೆ ಅವಕಾಶ ಮಾಡಿಕೊಡ್ತೀವಿ. ಅದಕ್ಕೆ ದಯವಿಟ್ಟು ಎಲ್ಲರೂ ಶಾಂತವಾಗಿ.
ಎಲ್ರಿಗೂ good morning.
Very good morning.
ಇವತ್ತು ನಾನು ನಿಮ್ಮ ಗುರುಕುಲಕ್ಕೆ ಬರೋಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ಆಲ್ಮೋಸ್ಟ್ ಆಲ್ ನನ್ನ ಮಕ್ಕಳು, ಇದು ನನ್ನ ಮಗಳು ಅಶ್ವಿತಾ ತಳವಾರ್, ಯಲ್ಲಮ್ಮ, ಅರ್ಜುನ್, ಇವ್ರು ಮೂವರು ನನ್ನ ಮಕ್ಕಳು.
ಯಾಜೇಂದ್ರ.
ನೀವು ನನ್ನ ಫ್ರೆಂಡ್ಸ್ ಅಂತ ತಿಳ್ಕೊತೀನಿ. ಇವ್ರ ಜೊತೆಲಿ ನೀವು ಅದಿರಪ್ಪ ಅಂದ್ರೆ ನೀವು ನಮಗೆ ಮಕ್ಳು ಇದ್ದಾಗ ಹಾಗೆ. ನಾನು ಕಷ್ಟಪಟ್ಟು ಎಲ್ಲ ತಂದೆ ತಾಯಿ ಕಷ್ಟಪಡೋದು ನಿಮಗೋಸ್ಕರ, ನಿಮ್ಮ ಭವಿಷ್ಯಕ್ಕೋಸ್ಕರ. ನೀವು ನಾಳೆ ಏನಾಗ್ತೀರೋ ಏನಿಲ್ಲೋ ಅದು ನಿಮ್ಮ ಕೈಯಾಗ. ಇವತ್ತು ಗುರುಗಳು ಒಳ್ಳೆಯ ಒಂದು ಪಾಠವನ್ನು ಮಾಡ್ತಿದ್ದಾರ. ಆ ಪಾಠವನ್ನು ಸರಿಯಾಗಿ ಕುಂತು ಕೇಳಬೇಕು. ಎಲ್ಲಿ ನೀವು ಯಾರ ಜೊತೆ ನಿಮ್ಗೆ ತಿಳಿಲ್ಲಪ್ಪ ಅಂತಂದ್ರೆ 10 ಸರಿ ಅಲ್ವಾ ಎದ್ದು ನಿಂತು ಕೇಳಬೇಕು. ಸರ್, ನನಗಿದು ಬರ್ತಾ ಇಲ್ಲ, ಈ ಬೋರ್ಡಲ್ಲಿ ನನಗೆ ಬರ್ತಾ ಇಲ್ಲ, ಈ ನನಗೆ ಈ ಲೆಸನ್ನಲ್ಲಿ ನನಗೆ ಈ ಥರ ಪ್ರಾಬ್ಲಮ್ ಐತಿ ಅಂತ ನೀವು ಕೇಳಬೇಕು. ಯಾವುದೇ ಸ್ಟೂಡೆಂಟ್ ಆಗಲಿ, ಯಾವುದೇ ವಿದ್ಯಾರ್ಥಿ ಆಗಲಿ, ನಾನು ದಡ್ಡ ಅಂತೇಳಿ ನಮ್ಮ ಅನ್ಕೋಬಾರ್ದು. ಇವತ್ತು ನಾವು ಒಳಗಿನ ಕತ್ತಲಕ್ಕೆ ಎಂದೂ ಹೆದರಕ್ಕೆ ಹೋಗ್ಬಾರ್ದು, ಹೊರಗಿನ ಕತ್ತಲಕ್ಕೆ ಹೆದರ್ಬೇಕು. ಅರ್ಥ ಆಯ್ತು? ಒಳಗಿನ ಕತ್ತಲೆ ಅಂದ್ರೆ ಏನು ಅರ್ಥ ಆಯ್ತು? ಇವತ್ತು ಬರ್ತಕ್ಕಂಥ ರಾತ್ರಿಗೆ ಹೆದರಕ್ಕೆ ಹೋಗ್ಬಾರ್ದು. ಇವತ್ತು ನೀವು ಯಾರೇ ಏನೇ ಪ್ರಾಬ್ಲಮ್ ಇರಲಿ, ನನಗೆ ನಮ್ಮ ಮನೆಯಲ್ಲಿ ನಮ್ಗೆ ಈ ಥರ ಪ್ರಾಬ್ಲಮ್ ಐತಿ, ನಮ್ಮ ತಂದೆ ತಾಯಿ ನಮ್ಗೆ ಬುಕ್ಸ್ ಕೊಡ್ಸಂಗಿಲ್ಲ, ನಮ್ಗೆ ಪೆನ್ ಕೊಡ್ಸಂಗಿಲ್ಲ, ಅಲ್ಲಿ ಏನೇ ಇದ್ದರೂ ಸರ್ಗೆ ಅಟೆಂಡ್ ಮಾಡಿ, ಸರ್ ನಂಗೆ ಇದು ಕಾಲ್ ಮಾಡ್ತಾರೆ, ನಿಮ್ಗೆ ಏನೇ ಬುಕ್ಸ್ ಬೇಕಾದರೂ ಪೆನ್ಸ್ ಬೇಕಾದರೂ ನಿಮಗೆ ನಾನು ಹೇಳಿದ್ದೀನಿ. ಇವತ್ತು ಪಾಪ ಇಲ್ಲೊಂದಿಷ್ಟು ವಿದ್ಯಾರ್ಥಿಗಳು ನಡ್ಕೊತ ಬರ್ತಿದ್ರು, ನಾನು ನೋಡಿದೆ ಈ ಥರ ಟೆಂಪ್ರೇಚರಲ್ಲಿ ನಡ್ಕೊತ ಬಂದು ಇಲ್ಲಿ ವಿದ್ಯಾಭ್ಯಾಸ ಪಡಿಬೇಕಾದ್ರೆ ಭಾಳ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನೀವು ನಾಳೆಯಿಂದ ಯಾರು ನಡ್ಕೊತ ಬರುವಂಥ ಅವಶ್ಯಕತೆ ಇಲ್ಲ. ಎಲ್ಲರೂ ಸರ್ ಬರ್ತಕ್ಕಂಥ ವಾಹನದಲ್ಲೇ ನೀವು ಬರಬೇಕು, ಸುರಕ್ಷಿತವಾಗಿ ಬರಬೇಕು, ಸುರಕ್ಷಿತವಾಗಿ ಹೋಗಬೇಕು. ಈಗ ನಾಳೆ ಏನಾದರೂ ನೀವು ರಸ್ತೆಯಲ್ಲಿ ಹೋಗ್ತಾಗಿದ್ರೆ ಒಂದು ಎಮ್ಮೆ ಬಂತು, ಯಾವನೋ ಒಂದು ಹುಡುಗ ಬಂದ ಬೈಕ್ನಲ್ಲಿ ಬಂದು ಹೊಡ್ಕೊಂಡು ಹೋದ, ಅದು ಯಾರಿಗೆ ಹೆಸರು ತಪ್ಪ ನಿಮ್ಮ ಗುರುಗಳ ಹೆಸರೇ ಬರೋದು ನೀವು. ಅರ್ಥ ಆಯ್ತಾ? ಗೊತ್ತಾಯ್ತಾ? ಎಲ್ಲರೂ ಏನಾಗ್ಬೇಕಂತೇಳಿ ನಿಮ್ದು ಅಟೆಂಪ್ಟೆಡ್, ನೀವು ಏನು ನಿಮ್ಮ ತಲೆಯಲ್ಲಿ ಏನಾಗಬೇಕು, ನಾನು ನಾಳೆ ಶಾಲೆ ಕಲ್ತು ಏನಾಗಬೇಕಪ್ಪ? ಮುಖ್ಯ ಶಿಕ್ಷಣ ನಮಗೆ, ಮುಖ್ಯ ಶಿಕ್ಷಣ. ಇವತ್ತು ನೀವು ದೇವಸ್ಥಾನಕ್ಕೆ ಹೋಗ್ತೀರಾ, ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತೀರಾ? ಪ್ರತಿದಿನ ಹೋಗ್ತೀರಿ? ಏನಂತ ಬೇಡ್ಕೋತೀರಿ? ವಿದ್ಯಾಬುದ್ಧಿ ಕೊಡು ಅಂತ ಬೇಡ್ಕೋತೀರಿ. ಆದ್ರೆ ಈ ವಿದ್ಯಾಬುದ್ಧಿ ಕೊಡೋ ದೇವರಲ್ಲಿ ಹೆಂಗೆ ನೀವು ಬೇಡ್ಕೋತೀರ? ಪ್ರತಿದಿನ ಬೆಳಗ್ಗೆ ಎದ್ದು ಬುಕ್ ತೆಗೆದು ಹಾಕೋ ಹಕ್ಕು ನಿಮ್ಮಲ್ಲಿತ್ತು. ಇವತ್ತೇನು ಹೇಳಿದ್ರಪ್ಪ ಟೀಚರ್ ನಮಗೆ, ಇವತ್ತು ನಾಳೆ ಹೋಮ್ವರ್ಕ್ ಏನೈತಿ, ಇವತ್ತೇನು ಹೇಳಿದ್ರು, ಇವತ್ತು ಯಾವ ಲೆಸನ್ ಹೇಳಿದ್ರು, ಎದ್ರ ಬಗ್ಗೆ ಹೇಳಿದ್ರು, ಯಾವ ಮಹಾನ್ ವ್ಯಕ್ತಿ ಬಗ್ಗೆ ಹೇಳಿದ್ರು, ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ಇನ್ನೂ ನಿಮ್ಮ ಭವಿಷ್ಯ ಚೆನ್ನಾಗಿ ಇನ್ನೂ ಭಾಳ ಇನ್ನೂ ನೀವು ಮುಂದುವರಿಬೇಕು. ಇವೆಲ್ಲ ನಿಮ್ಮ ಕೈಯಲ್ಲೇ ಐತಿ. ಏನಾದರೂ ಪ್ರಾಬ್ಲಮ್ ಇದ್ರೆ ನೀವು ಹೇಳ್ಬೋದು, ನಮ್ಗೆ ಈ ಥರ ಪ್ರಾಬ್ಲಮ್ ಐತೆ ಸರ್, ನಾವು ಈ ಥರ ಇದು ಮಾಡ್ತೀವಿ. ಎಲ್ಲ ಚೆನ್ನಾಗಿ ಓದ್ತೀರಾ? ಸರ್ ಹೆಸರು ತರ್ತೀರಾ? ನಿಮ್ಮ ಗುರುಕುಲ ಹೆಸರು ತರ್ತೀರಾ? ಜೋರಾದ ಚಪ್ಪಾಳೆ ಸರ್. ನಿಮ್ಮ ಸೌಭಾಗ್ಯ, ಒಬ್ಬ ಗೌರ್ಮೆಂಟ್ ಹೈಸ್ಕೂಲ್, ಸರ್ಕಾರಿ ಸ್ಕೂಲ್ ಹೆಡ್ ಮಾಸ್ಟ್ರು ನಿಮ್ಗೆ ಒಳ್ಳೆ ಪಾಠ ಮಾಡ್ತಿದ್ರ. ಯಾರು ಇವತ್ತು ನಮ್ಮ ಮನೇಲಿ ನಿಮ್ಗೆ ಗೊತ್ತಾಗಲ್ಲ, ಇವತ್ತು ನಮ್ಮ ತಂದೆ ತಾಯಿ ಬೈದ್ರೆ ಇವತ್ತು ಬ್ಯಾಡ ಬಿಡು, ಸ್ಕೂಲ್ಗೆ ಹೋಗೋದು ಬೇಡ, ಟ್ಯೂಷನ್ಗೆ ಹೋಗೋದು ಬೇಡ, ಅಂಥವೆಲ್ಲ ನೀವು ತಲೆ ಹಾಕೋಬಾರ್ದು. ಇವತ್ತು ನಾನು ಹೋಗ್ತೀನಿ, ಒಂದು ತಿಂಗ್ಳು ಕಲ್ತಿದ್ದೀನಿ ಅಲ್ಲಿ, ಇನ್ನೂ ಒಂದು ತಿಂಗ್ಳು ಕಲಿತೀನಿ, ಇನ್ನೂ ಎರಡು ಅಕ್ಷರ ಕಲಿತೀನಿ ಅನ್ನೋ ಒಂದು ತಂದೆ ತಾಯಿ ಹೇಳೋ ಹಕ್ಕು ನಿಮ್ಮಲ್ಲಿ ಐತಿ, ನೀವು ಹೇಳಬೇಕು. ಹೇಳ್ತೀರಾ? ಈಗ ಬಿಟ್ಟಕ್ಕಂಥ ಸ್ಕೂಲ್ ನಿಮ್ಮ ಜೊತೆಯಲ್ಲಿ ಬಂತಕ್ಕಂಥ ಮಕ್ಳು ಯಾರೇ ಆಗಲಿ, ನಿಮ್ಮ ಫ್ರೆಂಡ್ಸ್ ಆಗಲಿ, ಯಾರೇ ಆಗಲಿ, ಆಜು ಬಾಜು ನಿಮ್ಮ ಮನೆಯವರೇ ಆಗಲಿ, ಇವತ್ತು ಬಿಟ್ಟಿದಾರಲ್ಲ ಅವ್ರಿಗೆ ಹೋಗಿ ಹೇಳ್ಬೇಕು ನೀವು. ಸೊ ಅವ್ರಿಗೆ ಕಳಿಸ್ರಿ, ಸರಿಯಾಗಿ ಅವ್ರನ್ನ ನಮ್ಮ ಜೊತೆ ಕಳಿಸ್ರಿ ಅಂತ ಹೇಳ್ತೀರಾ? ಯಾಕೆ ಕಳಿಸಿಲ್ಲ ಅಂತೇಳಿ ಅರ್ಥ ಅವ್ರಿಗೆ ಕೇಳ್ಬೇಕು ನೀವು, ಯಾಕೆ ಕಳಿಸಿಲ್ಲ, ದುಡ್ಡು ಕಟ್ಟೋದಾಗಲಿಲ್ಲ, ದುಡ್ಡು ಸರ್ ಹೇಳಿದ್ರೆ ಕನ್ಸೆಷನ್ ಮಾಡ್ತೀನಿ ಅಂತ ಹೇಳಿದಾರೆ.
ದುಡ್ಡು ನಿಮ್ಮ ಫ್ಯೂಸಲ್ಲಿ ಕನ್ಸೆಷನ್ ಮಾಡ್ತೀನಿ ಅಂತ ಹೇಳಿದ. ಸರಿಯಾಗಿ ಬಂದು ನೀವು ಸರಿಯಾಗಿ ವಿದ್ಯಾಭ್ಯಾಸ ಪಡ್ತೀರ ಅಂತೇಳಿ ನನ್ನ ಒಂದು ಅನಿಸಿಕೆ. ನಾಳೆ ನೀವು ಒಳ್ಳೆಯ ಒಂದು ಭವಿಷ್ಯವಂತರಾಗ್ತೀರ ಅಂತೇಳಿ ನಾನು ನಿಮಗೆಲ್ಲ ಕೇಳ್ಕೊತೀನಿ. Thank you, thank you very much.
ಈಗ ನಾನು ಕೆಲವೊಂದು ಪ್ರಶ್ನೆಗಳು ನಿಮಗೆ ಉತ್ತರ ಕೇಳ್ತೇನೆ, ನೀವು ಉತ್ತರ ಹೇಳಬೇಕು. ನೀವು ಕಲ್ತಿದ್ದು ಕನ್ನಡ ಮೀಡಿಯಮ್ಮ ಅಥವಾ ಇಂಗ್ಲೀಷ್ ಮೀಡಿಯಂ?
ನಾ ಕಲ್ತಿ ಕನ್ನಡ
ಅರ್ಥ ಆತ? ಅವ್ರು ಕಲ್ತಿದ್ದು ಕನ್ನಡ ಮೀಡಿಯಂ.
ಕನ್ನಡ ಮೀಡಿಯಮ್ನಲ್ಲಿ.
ಎಷ್ಟನೇ ಮಟ್ಟ ಕಲ್ತಿರಿ ಕನ್ನಡದಾಗ?
ನಾನು 12ನೇ ತರಗತಿ, 10ನೇ ತರಗತಿ ಕನ್ನಡನೇ ಇತ್ತು.
ಅರ್ಥ ಆತ?
ಆಮೇಲೆ ಬರ್ಬರ್ತಾ ಇಂಗ್ಲೀಷ್ ಅಲ್ಪ ಸ್ವಲ್ಪ ಹಿಂದಿ ಬರ್ತಿತ್ತು, ನಮ್ಮ ಮಾತೃಭಾಷೆ. ಆದ್ರೆ ಹಿಂದಿ ಯಾರಿಗೆ ಮಾತಾಡಕ್ಕೆ ಬರಲ್ಲ. ನನ್ನ ಅನಿಸಿಕೆ ನಾನು ಹೇಳ್ತೀನಿ, ನಾನು 2010 ಅಟೆಂಪ್ಟ್ ಆಗಿದ್ದು ಸೇನೆಯಲ್ಲಿ, ಭಾರತೀಯ ಸೇನೆಯಲ್ಲಿ. ನನಗೆ ಹಿಂದಿ ಒಂದು ಅಕ್ಷರ ಬರ್ತಿದ್ದಿಲ್ಲ, ಒಂದು ಅಕ್ಷರ ಬರ್ತಿಲ್ಲ ನನಗೆ ಹಿಂದಿ. ನನಗೆ ಒಬ್ಬ ಲೆಫ್ಟಿನೆಂಟ್ ಕರ್ನಲ್ ಬಂದು ಹೇಳಿದಾಗ, ಅಂದರ್ ಜಾಕೆ ಬೋರಿ ಲೇಕೆ ಆ ಜಾವ್,
ಅಂದರ್ ಜಾಕೆ.
ಬೋರಿ ಲೇಕೆ ಆ ಜಾವ್.
ಹಾಂ.
ಬೋರಿ ಅಂದ್ರೆ ಗೊತ್ತಾ? ಈಗ ಜೋಳದ ಚೀಲ ಇರ್ತೈತಲ್ಲ, ಅದಕ್ಕೆ ಬೋರಿ ಅಂತೀವಿ ನಾವು, ಗೊತ್ತಾ? ಅಂದರ್ ಜಾಕೆ ಬೋರಿ ಲೇಕೆ ಆ ಜಾವ್. ನಾನೇನು ಮಾಡಿದೆ, ಮೆಸ್ಸಲ್ಲಿ ನೋಡ್ರಿ, ಅಂದರೆ ಬೋರಿ ಪೂರಿ ತೊಗೊಂಬಂದಿದ್ದೆ ನಾನು. ಪೂರಿ ತೊಗೊಂಬಂದಾಗ ಅಲ್ಲಿರ್ತಕ್ಕಂಥ ಕೇನಲ್ಲಿ ನನಗೆ ಹೊಡೆದಾಗ ಅವಾಗ ನಾನು ಅನ್ಕೊಂಡೆ, ನಾನು ಫ್ರೆಂಡ್ಶಿಪ್ ಮಾಡಿದ್ರೆ ಒಳ್ಳೆ ಹುಡುಗನ ಫ್ರೆಂಡ್ಶಿಪ್ ಮಾಡಬೇಕು, ಒಳ್ಳೆ ವಿದ್ಯಾವಂತನ ಫ್ರೆಂಡ್ಶಿಪ್ ಮಾಡಬೇಕು, ಅವನಿಂದ ನಾನು ಕಲಿಯುವಂಥ ಫ್ರೆಂಡ್ಶಿಪ್ ಮಾಡ್ಬೇಕಂತ ಅನ್ಕೊಂಡೆ ನಾನು. ಅವತ್ತೇ ನಾನು ಹಿಂದಿ ಕಲ್ತಿದ್ದು, ಗೊತ್ತಾ? ಅಲ್ಲಿ ಯಾರು ಭೀ ಕನ್ನಡದವ್ರು ಇರಂಗಿಲ್ಲ ಅಲ್ಲಿ ಸೇನೆಯಲ್ಲಿ. ಎಲ್ಲ ಭಾರತೀಯದಲ್ಲಿರ್ತಕ್ಕಂಥ ಪ್ರಾಂತ ಪ್ರಾಂತ ಸ್ಥಳದಿಂದ ಬರ್ತಕ್ಕಂಥ ಒಬ್ರು ಇರ್ತಾರೆ. ಎಲ್ಲರೂ ಅಲ್ಲಿಂತ್ರ ಬಂದಿರ್ತಾರೆ. ಒಬ್ಬ ಆಸಾಮ್, ಮಣಿಪುರ್, ಮೇಘಾಲಯ, ಮಿಜೋರಾಂ, ನಮ್ಮ ಇಂಡಿಯಾದಲ್ಲಿ ಎಷ್ಟು ಸ್ಟೇಟ್ಗಳು ಇದಾವೆ, ಎಲ್ಲರೂ ಪ್ರತಿಯೊಬ್ಬರು ಇರ್ತಾರೆ ಅಲ್ಲಿ. ಎಲ್ಲರ ಜೊತೆ ಮಾತಾಡಬೇಕು, ಎಲ್ಲರ ಜೊತೆ ಕಲಿಬೇಕು. ನೀವು ಸೇನೆಯಲ್ಲಿ ಹೋದಾಗ ಒಂದು ಭಾಷೆ, ನೀವು ಇಲ್ಲಿಂದ ಬರೀ ಕನ್ನಡ ಕಲಿಬೋದು, ಆಲ್ಮೋಸ್ಟ್ ಆಲ್ ಸ್ವಲ್ಪ ಟಾಕಿಂಗ್ ಮಾಡೋಕೆ ಇಂಗ್ಲೀಷ್ ಕಲಿಬೋದು ಅಷ್ಟೇ. ಆದರೆ ಹಿಂದಿ ಕಲಿಯೋಕೆ ಸಾಧ್ಯ ಆಗಲ್ಲ ನಿಮಗೆ. ಅದು ಹಿಂದಿಲಿ ಎಲ್ಲಿ ಕೊಡ್ತಾರೆ? ಲೋಕಲ್ ಹಿಂದಿನೇ ಬೇರೆ, ಪ್ಯೂರ್ ಹಿಂದಿನೇ ಬೇರೆ. ಅಂತ ಒಂದು ಫ್ರೆಂಡ್ಶಿಪ್ ಮಾಡಿರಿ, ಒಳ್ಳೆ ಫ್ರೆಂಡ್ಶಿಪ್ ಮಾಡಿರಿ, ಒಳ್ಳೆ ಶಾನೆ ಹುಡುಗನ ಫ್ರೆಂಡ್ಶಿಪ್ ಮಾಡಿ, ನೀವು ಒಳ್ಳೆ ವಿದ್ಯಾವಂತ ಆಗ್ತೀರಿ. ಆಗ್ತೀರ ತಾನೆ? ನೋಡಿ, ಇಂಥವೆಲ್ಲ ಅನುಭವಗಳು,
ನೋಡ್ರಿ, ಕನ್ನಡ ಕಲಿತ್ರ ಏನು, ಹಿಂದಿ ಕಲ್ತ್ರ, ಇಂಗ್ಲೀಷ್ ಕಲ್ತ್ರ. ಅದಕ್ಕೆ ಕನ್ನಡನೂ ಕಲೀರಿ, ಹಿಂದಿನೂ ಕಲೀರಿ, ಇಂಗ್ಲೀಷು ಕಲೀರಿ ಅಂತ ಹೇಳ್ತೇವಲ್ಲ. ಅದಕ್ಕೆ ನೋಡ್ರಿ, ಅವರು ತಮ್ಮ ಅನುಭವವನ್ನು ಹೇಳಕತ್ತಾರ.
ಸಾಕಷ್ಟು ಅನುಭವಗಳಾಗತ್ತೆ ಸೇನೆಯಲ್ಲಿ ಹೋದಾಗ. ಎಲ್ಲರೂ ಸೈನಿಕರಾಗ ಸಾಧ್ಯನೇ ಆಗಲ್ಲ. ಎಲ್ಲರೂ ಕಷ್ಟಪಟ್ಟರೆ ಸೈನಿಕರು
ಈಗ ಒಂದಿಷ್ಟು ಜನ ಸೈನಿಕರ ಆಗ್ಬೇಕಂತ ಅದಾರ, ಕೈ ಎತ್ರಿ.
ಕೈ ಯಾರು ಹಾಕ್ತಾರೆ?
ಹಾ.
ಎಲ್ಲರೂ ದೇಶ ಸೇವೆ ಮಾಡ್ತಾರೆ. ಈಗ 4 ವರ್ಷ ಅಷ್ಟೇ, ಇವಾಗ 4 ವರ್ಷ ಸೇನೆಯಲ್ಲಿ ಮಾತ್ರ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಭಾಳ ಕಷ್ಟಪಡ, ಬೆಳಗ್ಗೆ ಏಳಬೇಕು, ಬೆಳಗ್ಗೆ ಎದ್ದು ಸರಿಯಾಗಿ ವಾಕಿಂಗ್ ಮಾಡಬೇಕು, ಸರಿಯಾಗಿ ಎದ್ದು ಓಡಬೇಕು.
ಕೈ ಬಿಟ್ಟು.
ಸರಿಯಾಗಿ ಬೆಳಗ್ಗೆ ಎದ್ದು ಸರಿಯಾಗಿ ರನ್ನಿಂಗ್ ಮಾಡಬೇಕು, ಸರಿಯಾಗಿ ನಾವು ಫುಡ್ ತಿನ್ಬೇಕು. ಫುಡ್ ಅನ್ನೋಕ್ಕೆ ನೀವು ಸರಿಯಾಗಿ ಮನೇಲಿ ಎಲ್ಲರೂ ಬಡತನದಿಂದ ಬಂದವರು ನಾವು, ಸರಿಯಾಗಿ ಫುಡ್ಡಪ್ಪ ರೊಟ್ಟಿನೇ ತಿನ್ನಲಕ್ಕ. ನೀವು ಎಷ್ಟು ಕೆಲಸ ಮಾಡ್ತೀರ, ಎಷ್ಟು ಇದು ಮಾಡ್ತೀರ, ಅಷ್ಟು ನಿಮ್ಗೆ ಒಳ್ಳೆಯದಾಗುತ್ತೆ. ಸೈನ್ಯಕ್ಕೆ ಹೋಗೋ ಕಷ್ಟ ಪಡಲೇಬೇಕು. ಸೈನ್ಯಕ್ಕೆ ಹೋಗ್ಬೇಕಾದ್ರೆ ನೀವು ಹೋಗ್ತೀರಾ, ಎಲ್ಲರೂ ಆಸೆ ಬಾ ಕೊಡಪಿಯು ನಾನು ನೀವು ನಿಮ್ಗೆ ಎಷ್ಟರ ಕೈ ಎತ್ತಿದ್ದೀರ ಅಂತ.
ಮತ್ತು ನಿಮ್ಗೆ ಅಲ್ಲಿ ಒಂದು ಸರ್ತಿ ಹಿಂಗೆ ನಿಂದ್ರಿಸಿದ್ರ ಎಷ್ಟು ತಾಸು ನಿಂದ್ರಿಸ್ತಾರೆ?
<laughs> 4-5 ಓವರ್ ಅಳಗಾಡಂಗೆ ಇಲ್ಲ. ನಾನು ಸ್ಟ್ಯಾಚ್ಯೂ ಆಫ್ ಯೂನಿಟಿ ಗೊತ್ತಾ? ಭಾರತದ ಅತಿ ಎತ್ತರವಾದ ಸ್ಟ್ಯಾಚ್ಯೂ ಎಲ್ಲಿದೆ ಗೊತ್ತಾ?
ನಮ್ಮ ಇವ್ರದ್ದು ಯುನಿಟಿ.
ಸರ್ದಾರ್ ವಲ್ಲಭಾಯ್ ಪಟೇಲ್.
ಸರ್ದಾರ್ ವಲ್ಲಭಾಯ್ ಪಟೇಲ್.
ಎಲ್ಲಿದೆ ಗೊತ್ತಾ?
183 ಫೂಟ್.
ಗುಜರಾತಲ್ಲಿ ಕೇವಡಿ ಅಂತ ಒಂದು ಜಾಗದಲ್ಲಿದೆ.
183 ಮೀಟರ್.
ಅಲ್ಲಿ ಆ ಸ್ಟ್ಯಾಚ್ಯೂ ಅಲ್ಲಿ ಏನಪ್ಪ ಅಂತಂದ್ರೆ ಎರಡು ಕಾಲಲ್ಲಿ ಲಿಫ್ಟ್ ಹೋಗುತ್ತೆ ಗೊತ್ತಾ? ಕಾಲು ಗೊತ್ತಾ? ಕಾಲು ಅವ್ರದ್ದು ಒಂದು ಹೆಬ್ಬಾಳು. ನಾನು ಎಷ್ಟು ಫೂಟ್, ನಾನು ಎಷ್ಟು ಹೈಟ್ ಇದ್ದೀನಿ ಅಷ್ಟು ಹೈಟ್ ಇದೆ ಒಂದು ಹೆಬ್ಬಾಳು. ನಿಮ್ಗೆ ಗೊತ್ತಾ ಹೆಬ್ಬಾಳು? ಕಾಲಲ್ಲಿ ಇರ್ತಲ್ಲ ಹೆಬ್ಬಾಳ, ಅಷ್ಟು ಅದ್ರಲ್ಲಿ ಲಿಫ್ಟ್ ಹೋಗುತ್ತೆ. ಪಟ್ಟಿಯಲ್ಲಿ ಸ್ಮಾರ್ಟ್ ಸಿಟಿ ಇದೆ. ನಾನು ಇಲ್ಲಿವರೆಗೆ ಹೋಗಿದ್ದೀನಿ. ನರೇಂದ್ರ ಮೋದಿಯವರ ಮುಂದೆ ನಾನು ಒಂದು ಪರೇಡ್ ಮಾಡಿದ್ದೇನೆ 2000 ಇದೇ ಜಸ್ಟ್ ರೀಸೆಂಟಾಗಿ.
ನೋಡ್, ನಮ್ಮ ದೇಶದ ಪ್ರಧಾನ.
ನನಗೆ ಆ ಪರೇಡ್ನಿಂದ ನನಗೆ ಸೇನೆ ಮುಖ್ಯಸ್ಥ ಮೆಡಲ್ ಬೇರೆ ಕೊಟ್ಟಿದ್ದಾರೆ.
Very good,
just ಇವಾಗ ಒಂದು ವಾರ ಆಯಿತು ನನಗೆ ಹಾಕಿ ಸೇನೆ ಮುಖ್ಯಸ್ಥರಿಂದ ಮೆಡಲ್.
very good, congratulation.
ಅದಕ್ಕೋಸ್ಕರ ಒಳ್ಳೆ ಒಳ್ಳೆ ನಿಮ್ಮಲ್ಲಿ ಎಬಿಲಿಟಿ ಇದೆ, ಒಳ್ಳೆ ನೀವು ಇನ್ನೂ ಬಾಲಕರಿದ್ದೀರ, ಒಳ್ಳೆ ಒಂದು ಅಟೆಪ್ಟೆಡ್ ಆಗಿ ಒಳ್ಳೆ ಒಂದು ನಿಮ್ಮ ಭವಿಷ್ಯ ನೀವು ರೂಪಿಸ್ಕೋತೀರಿ ಅಂತೇಳಿ ಮಾತಾಡಿ ಇಷ್ಟಪಡ್ತೀನಿ.
ನೋಡ್ರಿ, ಅದಕ್ಕೆ ನಮ್ಮ ಒಂದು ಸೌಭಾಗ್ಯ. ಈಗ ಇವ್ರ ಹೆಸರು ಏನಂದ್ರ ರಾಮ ಈಶ ರಮೇಶ. ಅಯೋಧ್ಯೆಗೆ ಹೋಗಿ ನಾವು ರಾಮನ್ ನೋಡ್ಬೇಕಂತಿಲ್ಲ, ಅದ ರಾಮ ಇವತ್ತ ನಮ್ಮ ಭಕ್ತಿ ಮೆಚ್ಚಿ ಇವತ್ತು ನಿಮ್ನೆಲ್ಲ ನೋಡಾಕ್ ಬಂದಾರ. ಅದಕ್ಕೆ ನೋಡೋರ ಅನುಭವ ಹೇಳಿದ್ರು. ಈತ ನಾನು ಎಷ್ಟು ಹೇಳಿದ್ರು ಅದು ಸುಳ್ಳು, ಆದ್ರೆ ಅವ್ರು ಹೇಳೋದು ಕರೆ. ಯಾಕಂದ್ರೆ ಅವ್ರು ಅನುಭವಿಸ್ಯಾರ. 4-5 ತಾಸು ಅಳಿಯಾಡ್ದಂಗೆ ಹಿಂಗ ಕಣ್ಣು ಮಿಟುಕಿಸ್ಲಾರ್ದಂಗೆ ನಿಂದಿರ್ಬೇಕು. ಒಂದ್ ಸ್ವಲ್ಪ ಹಿಂಗ್ ಹಿಂಗ್ ಮಾಡ್ರಿ ಅಂತಂದ್ರೆ ಮತ್ತೆ ಅದು ಪನಿಷ್ಮೆಂಟ್ 10 ರೌಂಡ್ ಓಡಿಸ್ತಾರ.
ಅದು ಮೇನ್. ಅದಕ್ಕೆ ನೀವು ಇವಾಗ ಪ್ರಾರ್ಥನೆ ಮಾಡ್ತಿರ್ತೀರ, ಎಲ್ಲರೂ ಸಾಲ ನಿಂತಿರ್ತಾನೆ, ಎಲ್ಲರೂ ನಿಂತಿರ್ತೀರಾ, ಸಾವಧಾನ ಮಿಶ್ರ ಮಾಡ್ತೀರಾ.
ಹ್ಮ್ ಹ್ಮ್ ಹ್ಮ್
ಸಾವಧಾನದಲ್ಲಿ ಒಂದು ಹುಡುಗ ಇಷ್ಟ ಅಳಿಗಾಡಿದ್ರೆ ಆ ಲೈನಲ್ಲಿ ಗೊತ್ತೈತಿ ಈ ಹುಡುಗ ಅಳಿಗಾಡ್ತಾನಂತ.
ಹ್ಮ್
ಅಂತರದಲ್ಲಿ ಪ್ರಾಂತ ಪ್ರಾಂತ್ಯದಿಂದ ಬರ್ತಕ್ಕಂಥ ಸೈನಿಕರಲ್ಲಿ ಪ್ರೇರಣೆ ಮಾಡ್ತಾರೆ. 1000 ಒಂದು ಸಲಾಮಿ ಕೊಟ್ಟರೆ ಎಲ್ಲರೂ ಒಮ್ಮೆ ಸಲಾಮಿ ಕೊಟ್ಟಂಗೆ ಕಾಣಬೇಕು. ನಮ್ಮ ಭಾರತ ಪ್ರಧಾನಮಂತ್ರಿ ಇದ್ರಿಗೆ ಗೊತ್ತಾ? ನರ್ಮದಾ ನದಿ ಮೇಲ್ಗಡೆ ಇದೆ ಅದು ಸ್ಟ್ಯಾಚ್ಯೂ ಆಫ್ ಯೂನಿಟಿ. ಭಾಳ ಒಳ್ಳೆ ಪ್ಲೇಸು, ಒಳ್ಳೆ ಒಂದು ಇದು ಅಂತ ನೋಡುವ ಅವಕಾಶ ನಿಮಗೂ ಸಿಗ್ತದೆ. ಸೈನಿಕ ನೀವು ಸೈನ್ಯಗೆ ಹೋದರೆ ಭಾರತ, ನಾನು ಅಂತಿದ್ದೆ, ನಾನು ನಿಮ್ಮ ಗತಿನೇ ಅಂತಿದ್ದೆ ಸಣ್ಣರಕ್ಕೆ, ನಾನು ಯಾವಾಗ ವಿಮಾನದಲ್ಲಿ ಹಾರಾಡ್ಲಪ್ಪ, ನಾ ಈ ವಿಮಾನದಲ್ಲಿ ಯಾವಾಗ ಹೋಗಲಿ ಅಂತ.
ಹ್ಮ್.
ನನಗೆ ಫಸ್ಟ್ ನನಗೆ ಸಿಕ್ಕಿದ ಸರ್ಕಾರದಿಂದ ಒಂದು ಟಿಕೆಟ್ ನಮ್ಮ ಫಸ್ಟ್ಗೆ ದಿಲ್ಲಿ, ಶ್ರೀನಗರ್ ಟು ದಿಲ್ಲಿ. ನಾನು ಅಂದ್ಕೊಂಡೆ ನನ್ನಂಥ ಭಾಗ್ಯ ಫ್ಲೈಟಲ್ಲಿ ಹಾರ್ತಾ ಇದ್ದೀನಲ್ಲ ಇವತ್ತು ಅಂತ.
ಆಮೇಲೆ ಇನ್ನೊಂದು ಹೆಲಿಕಾಪ್ಟರ್ ಗೊತ್ತಾ? ಕುಂದಿರ್ಬೇಕನ್ನೋ ಆಸೆ ಐತಾ? ಸೈನಿಕ ನೀವೊಬ್ಬ ಸೋಲ್ಜರ್ ಆದ್ರೆ ನೀವು ಅದರಲ್ಲಿ ಕುಂದಿರ್ಬೋದು. ಹೆಲಿಕಾಪ್ಟರ್ ಅದರಲ್ಲಿ ಏನಿರಂಗಿಲ್ಲ, ಅದು ಸೇಮ್ ಟು ಸೇಮ್ ಎತ್ತಿನ ಗಾಡಿ ಟೈಪ್ ಒಳಗಡೆ ಇರುತ್ತೆ. ಆದ್ರೆ ನಿಮ್ಗೆ ಅನ್ಸುತ್ತೆ ನಾನು ಹಾರಾಡ್ತಿದ್ದೀನಿ ಗಗನ ಯಾತ್ರೆಯಲ್ಲಿ, ಸರಿನಾ? ಅದರಲ್ಲಿ ಏನಿರಲ್ಲ. 6ರಿಂದ 7 ಮಂದಿ ಸೋಲ್ಜರ್ ಕುಂದಿರ್ತೀವಿ, ಒಬ್ರು ಕ್ಯಾಪ್ಟನ್ ಇರ್ತಾನೆ, ಇಬ್ಬರು ಕ್ಯಾಪ್ಟನ್ ಇರ್ತಾರೆ ಅದರಲ್ಲಿ ಓಡಿಸೋರು. ಭಾಳ ಒಳ್ಳೆಯ ಒಂದು ಆಸೆ ನಿಮ್ಮಲ್ಲಿ. ನಾನು ಬಂದಿನಪ್ಪ ಅಂತಂದರೆ, ನಾನು ಬಂದು ಹೋಗಿನಪ್ಪ ಅಂತಂದರೆ ನಿಮ್ಮಲ್ಲಿ ಒಬ್ಬರು ಸೈನಿಕರು ಬಂದಿದ್ರು, ಈ ಮಾತು ಹೇಳಿದ್ರು, ನಾನು ಸೈನಿಕನಾಗಬೇಕು. ನಿಮ್ಮ ಸೈನಿಕ ಆಗೋ ಪರವಾಗಿಲ್ಲ, ಒಳ್ಳೆಯ ಒಬ್ಬ ಸ್ಟೂಡೆಂಟಾಗಿ ಗುರುಗಳ ಒಂದು ಹೆಸರು ತಂದ್ರೆ ಸಾಕಷ್ಟು.
ವೆರಿ ಗುಡ್, ದೊಡ್ಡ ಮಾತು ನಿಜವಾಗ್ಲು.
ಸರಿನಾ?
ನೋಡಿ, ಈಗ ಇವ್ರು ಬಂದಾರಂದ್ರ ಆಗಲೇ ಒಂದು ಮಾತು ಹೇಳಿದ್ರು, ಹೊರಗಿನ ಕತ್ಲಕ್ಕಿಂತ ಒಳಗಿನ ಕತ್ಲಿಗೆ ಅಂಜಬೇಕು ಅಂತ. ಅವ್ರ ಅದ ಹೇಳ್ತಾರ, ಅದ್ರ ಅರ್ಥ ಅವ್ರಿಗೆ ಹೇಳಕ್ ಬರುದಿಲ್ಲ. ಯಾಕಂದ್ರೆ ಒಬ್ಬ ಶಿಕ್ಷಕನಾಗಿ ನಾ ಹೇಳ್ಬೇಕು, ಅವ್ರು ಹೇಳಿದ್ರ, ಆದ್ರ ಅದು ನಿಮ್ಮ ಲೆವೆಲ್ ಕೇಳ್ಬೇಕಂತ ಅವ್ರಿಗೆ ಗೊತ್ತಾಗಿಲ್ಲ. ಆದ್ರೆ ನನಗೆ ನಿಮ್ಮ ಲೆವೆಲ್ ಕೇಳಿದ್ ಹೇಳ್ಬೇಕಂತಂದ್ರೆ ನನಗೆ ಸಾಧ್ಯ, ಯಾಕಂದ್ರೆ ನಾ ಒಬ್ಬ ಗುರು. ಈಗ ಇವ್ರು ಇವತ್ತು ಇಷ್ಟು ದೊಡ್ಡ ಸೈನಿಕರಾಗಿರ್ತಾರಪ್ಪ ಅಂತಂದ್ರೆ ಅವ್ರು ಸೈನಿಕರಾಗಿ ಮಾಡಿದ್ದು ಯಾರು ಸೈನಿಕರು ಮಾಡ್ಯಾರ, ಒಬ್ಬ ಸರ್ ಮಾಡ್ಯಾರ. ನೀವು
ಗುರುಗಳಿಂದನೇ, ನಾ ಶಿಕ್ಷಣದಿಂದನೇ ಮಾಡಿದ್ದು.
ಒಬ್ಬ ಗುರು ಮನಸ್ಸು ಮಾಡಿದ್ರ ಒಬ್ಬನ ಡಾಕ್ಟರ್ ಮಾಡ್ಬೋದು, ಒಬ್ಬನ ಇಂಜಿನಿಯರ್ ಮಾಡ್ಬೋದು, ಒಬ್ಬನ ಪೊಲೀಸ್ ಮಾಡ್ಬೋದು, ಒಬ್ಬನ ಆಕ್ಟರ್ ಮಾಡ್ಬೋದು, ಎಲ್ಲಾ ಮಾಡ್ಬೋದು. ಎಲ್ಲಾರು ಮಾಡಿ ಕ್ಯಾಸ ಅವ್ರು ನೋಡಿ ಖುಷಿ ಪಡುವಂತ ಒಂದ ಒಂದು ಶರೀರ ಅಂತಂದ್ರ ಇದು. ಎಲ್ಲ ನಮಗೇನಪ್ಪಾ ಅಂತಂದ್ರ ನೀವು ಕಾರ್ನ್ಯಾಗ ಅಡ್ಡಾಡಾಗ, ಇವ್ರು ಹೆಲಿಕಾಪ್ಟರ್ನಾಗ ಅಡ್ಡಾಡಾಗ, ವಿಮಾನನಾಗ ಅಡ್ಡಾಡಾಗ ನಮ್ಗೇನ್ ಅನ್ಸುತ್ತ, ನಾನು ಅಡ್ಡಾಡಕತ್ತೇನಪ್ಪ, ನಮ್ಗ ಖುಷಿ ಆಗತ್ತ. ಏ ನಮ್ಮ ರಮೇಶ್ ಅವರು ಇವ್ರು ಕಲ್ಸಿದ ಗುರುಗಳ ಪಾಪ ಅದಾರೋ ಸತ್ತಾರೋ ಗೊತ್ತಿಲ್ಲ, ಆದ್ರ ನಾನು ಒಬ್ಬ ಗುರುವಾಗಿ ಇವ್ರ ಏನಪ್ಪಾ ಅಂದ್ರೆ ನಮ್ಮ ಜೊತೆ ನಮ್ಮ ಅಣ್ಣನ ಸ್ಥಾನದಾಗ ತಮ್ಮನ ಸ್ಥಾನದಾಗ ಅದಾರ, ಇವ್ರು ಅಡ್ಡಾಡಕತ್ತಾರ ನಮ್ಗೆ ಖುಷಿ ಆಗತ್ತೆ. ಯಾವ್ದೋ ಕಲ್ಸಿದ ಗುರುವಿನ ಮಗ ಇವತ್ತು ಅಡ್ಡಾಡಕತ್ತಾರಪ್ಪ ಅಂತಂದ್ರ ಆ ಗುರು, ಆ ಏನ್ ಗುರು ಅದಾರಲ್ಲ ಅವ್ರ ಗುರು ಆಗಿ ಸಾರ್ಥಕ ಆಗ್ತದ. ಯಾರ ಇವ್ರಿಗೆ ಯಾರು ನಮ್ಮ ಕೈಯಾಗ ಕಲಿತ ಓಡಾಡ್ದಾಗ ಅಡ್ಡಾಡ್ತಾರ ನೋಡು, ಅದು ನಮಗ ದಿನಾ ಚಾಕು ತಗೊಂಡ್ ಚೂಸ್ತಿರ್ತದ. ಏನಪ್ಪಾ ಇವ ನನ್ನ ಕೈಯಾಗ ಕಲಿತ ಇವತ್ತ ಬೇಕ್ರಿಯಾಗ ದುಡಿಯಾಕತ್ತಾನ, ನನ್ನ ಕೈಯಾಗ ಕಲಿತ ಇವತ್ತು ಕಾಂಕ್ರೀಟ್ ಆಗಾಕ ಹೊಂಟಾನ, ನನ್ನ ಕೈಯಾಗ ಕಲಿತ ಇವತ್ತು ಡಾಕು ಆಗ್ಯಾನ, ಕಳ್ಳ ಆಗ್ಯಾನ ಅಂತಂದ್ರ ನಮಗ್ ದಿನಾ ಚಾಕು ತಗೊಂಡ್ ಚೂಸ್ತದ. ಅದಕ್ಕೆ ದಯವಿಟ್ಟು ನೀವು ಹೊರಗಿನ ಕತ್ತಲೆಗಿಂತ ಒಳಗಿನ ಕತ್ತಲೆ, ಒಳಗಿನ ಕತ್ತಲೆ ಅಂದ್ರೆ ಯಾವ್ದು? ಈಗ ಕಣ್ಣು ಮುಂದೆ ಕನ್ನಡ ಐತಿ, ಓದಾಕ್ ಬರೋದು ಅಂದ್ರ ಕತ್ಲದ, ಕತ್ತಲ್ದಾಗ ಕಾಣೋದಿಲ್ಲ. ಈ ಕಣ್ಣು ಮುಂದೆ ಇಂಗ್ಲೀಷ್ ಅಕ್ಷರ ಅದಾವ, ಓದಾಕ್ ಬರೋದಿಲ್ಲ ಅಂದ್ರೆ ಅದು ಕತ್ಲದ. ಈಗ ಒಬ್ರು ಮತ್ತೊಬ್ರು ನಿನಗ ಇಂಗ್ಲೀಷ್ನ್ಯಾಗ ಮಾತಾಡಕತ್ತಾರ, ಅಂದರ್ ಜಾಕೆ ಕೋರಿ ಲೋಕಾವು,
अंदर जाके बोर लेके आओ सर.
ಬೋರಿ ಲೇಕಾವು ಇವ್ರು ಹೋಯ್ದಾರ ಪೂರಿ. ಅರ್ಥ ಆತ? ಅಂದ್ರ ಅದೇನಪ್ಪ ಅಂದ್ರ ಕತ್ತಲೆ, ಒಳಗಿನ ಕತ್ಲೆ ಅದು.
ಹಾಂ.
ಕಿವಿ ಕೇಳ್ತಾವ, ಅರ್ಥ ಆಗುದಿಲ್ಲ. ನೋಡ್ರಿ, ಹಿಂದಿ ಕನ್ನಡ ಇವೆಲ್ಲ ನೀವು ಕಲ್ತ್ರಂದ್ರ ಅದು ಬೆಳಕು. ಈಗ ನೋಡ್ರಿ, ಇವತ್ತು ಇವ್ರು ಬಂದಾರಪ್ಪ ಅಂದ್ರೆ ಇವ್ರು ಒಂದು ಬೆಳಕಿದು. ಈ ಬೆಳಕು ಏನ್ ಮಾಡಕತ್ತದಪ್ಪ ಅಂದ್ರೆ ನಿಮ್ಮ ಒಂದು ಮನಸ್ಸಿನ ಒಳಗ ಬೆಳಕು ಆಗಬೇಕಂತ ತಿಳ್ಕೊಂಡು ಹಚ್ಚಾಕ್ ಬಂದಾರ. ಅದಕ್ಕೆ ನೀವೇನ್ ಮಾಡ್ಬೇಕು, ಅವ್ರ ಒಂದು ಬಂಗಾರದಂತ ಮಾತು ಹೇಳಿದ್ರು, ಸೈನಿಕರಾಗ್ಬೇಕಂತ ಇಷ್ಟು ಮಂದಿ ಕೈ ಎತ್ತಿರಿ, ನೀವು ಸೈನಿಕರಾಗ್ರಿ ಅಂತ ಅವ್ರ ಹಾರೈಕೆ ಅದ, ನಂದು ಹಾರೈಕೆ ಅದ. ಆದ್ರ ಆಗ್ತಿರೋ ಇಲ್ಲೋ ಆದ್ರ ಕೈ ಬಿಡ್ರಿ, ಕೆಟ್ಟೋರ್ ಮಾತ್ರ. ನಿಮಗ ನಮ್ಮ ಸಿದ್ದೇಶ್ವರ ಅಪ್ಪಾರು ನಮ್ಮ ತಾಡಿಕಟ್ಟಿ ಅಜ್ಜಾರ್ ಏನ್ ಹೇಳ್ತಾರಂದ್ರ, ನಿನಗ ಮತ್ತೊಬ್ಬನ ಗಂಗಾಳದಾಗ ತಂಗಿ ಒಂದ್ ತುತ್ತು ಅನ್ನ ಹಾಕಾಕ ಆಗುತ್ತಿಲ್ಲೋ ಗೊತ್ತಿಲ್ಲ, ಆದ್ರ ಅವ್ರು ಉಣ್ಣು ಗಂಗಾಳದಾಗ ಮಣ್ಣು ಹಾಕ್ಬೇಡ. ನಿನಗ ಮತ್ತವ್ರ ಮನಿ ಬೆಳಕ ಆಗಾಕ ಆಗತ್ತಿಲ್ಲೋ ಗೊತ್ತಿಲ್ಲ, ಆರ ಅವ್ರ ಮನಿ ಬೆಳಕನ್ನ ಆರಿಸ್ಬೇಡ. ಅದಕ್ಕ ನಿಮಗೆ ಪ್ರತಿದಿನ ಹೇಳ್ತೇವಿ, ನಿಮ್ಮ ಬೆಳಕ ನಿಮ್ಮ ಮನಿ ಬೆಳಕು ನೀವೇ, ನಿಮ್ಮ ಹೊಟ್ಟಿಗೆ ನೀವೇ ತಿನ್ಬೇಕ. ನಾಳೆ ನಿಮ್ಮ ಸಂಸಾರ, ನಿಮ್ಮ ಹೆಂಡ್ರು ಮಕ್ಕಳು ಅವ್ವ ಅಪ್ಪ ನೀವೇ ಜೋಪಾನ ಮಾಡ್ಬೇಕ. ಯಾವ ಸರ್ಕಾರ ಇವತ್ತು ಅಕ್ಕಿ ಕೊಡ್ತದ ನಾಳೆ ಅಕ್ಕಿ ಕೊಡೋದಿಲ್ಲ, ಇವತ್ತು ಫ್ರೀ ಮಾಡ್ಯದ ನಾಳೆ ಫ್ರೀ ಮಾಡ್ತದಿಲ್ಲ ಗೊತ್ತಿಲ್ಲ, ಇವತ್ತು ತಿಂಗಳ 2000 ರೂಪಾಯಿ ಕೊಡ್ತಾರ, ಮುಂದೆ ಬರುವಂತ ಸರ್ಕಾರ ಕೊಡ್ತದಿಲ್ಲ ಗೊತ್ತಿಲ್ಲ. ಆದ್ರೆ ನೀವು ಓದು ಬರಹ ಶಿಕ್ಷಣ ಕಲತ್ರ ಯಾರ ಹಂಗನ್ಯಾಗ ಇಲ್ಲಾರ್ದಂಗ ಇವತ್ತು ಅವ್ರು ಬಂದು ಹೇಳಿದ್ರು ಹಿಂಗ್ರಿ ಪಾಪ ಕೆಲವೊಂದು ಹುಡುಗರು ನಡ್ಕೊಂತ ಬರೋದು ನಡ್ಕೊಂತ ಹೋಗೋದು ನೋಡಿ ನನಗೆ ಭಾಳ ಕೆಟ್ಟ ಅನಿಸ್ತು. ಅದಕ್ಕೆ ಅಂಥವ್ರು ಯಾರು ಅದಾರ ಅವ್ರದ್ದು ಲಿಸ್ಟ್ ಮಾಡಿ ಇನ್ಮ್ಯಾಗಿಂದ ಅವ್ರು ಕರ್ಕೊಂಡು ಹೋಗ್ರಿ, ಕರ್ಕೊಂಡ್ ಬರ್ರಿ, ಅವ್ರದ್ದು ರೊಕ್ಕ ನಾ ಕೊಡ್ತೇನೆ ಅಂತ ಹೇಳಿದ್ರು. ಮತ್ತ ನಿಮಗ್ ನಾ ಎಷ್ಟೋ ದಿನ ಹೇಳ್ತಿದ್ದೆ, ನನಗೂ ನನ್ನ ಗೆಳೆಯರು ಅದಾರ, ನಿಮಗೆ ಸೇವಾ ಮಾಡ್ತಾರ ಮಾಡ್ತಾರ ಅಂತ ಹೇಳಿ. ಮೊನ್ನೆ ಕೆಲವೊಂದು ಬಡ ಮಕ್ಕಳಿಗೆ, ವಿಶೇಷವಾಗಿ ಹಾಸ್ಟೆಲ್ ಬಡ ಮಕ್ಕಳಿಗೆ ಕೊಡಾಕಂತ ಕಂಪಾಸನ್ನ ನನ್ನ ಫ್ರೆಂಡ್ ಒಬ್ಬ ಕೊಡ್ಸ್ಯಾನ ಸರ. ಅದು ಆ್ಯಕ್ಚುಲಿ ಒಂದು 15 ಹುಡುಗರು ಅದಾವ, 1050 ರೂಪಾಯಿ ಬರ್ತದ. ಅದನ್ನ ನಮ್ಮ ಫ್ರೆಂಡ್ ಒಬ್ಬ ಕೊಡ್ಸ್ಯಾನ ಆಯ್ತಾ. ಅದಕ್ಕೆ ಹಿಂಗ ಇಲ್ಲಿ ನಮ್ಮ ವಿಜು ಅಂತದಾಳ, ಮತ್ತು ಸಾಗರ್ ಅಂತದಾನ, ಅವ್ರ ತಮ್ಮ ಅಂತದಾರ. ಪಾಪ ಅವ್ರಪ್ಪ ತೀರ್ಕೊಂಡಾರ ಆಯ್ತಾ. ಅವ್ರು ತಾವಾಲೇ ಹೇಳಿದ್ರ, ಅಂತ ಯಾರ ಮಕ್ಳಿದ್ರೆ ಹೇಳ್ರಿ, ಆ ಮಕ್ಳಿಗೆ ನಾನು ಬುಕ್ಸ್ ಕೊಡ್ತೀನಿ, ಬೇಕಾದ್ರೆ ಫೀಸ್ ಕೊಡ್ತೀನಿ, ಮತ್ತು ಆ ಮಕ್ಕಳದ್ದು ಯೂನಿಫಾರ್ಮ್ ಕೊಡ್ತೀನಿ ಅಂತೇಳಿ. ಈಗ ಅವರು ಇಷ್ಟೆಲ್ಲ ಮಾಡುವಾಗ ನಮಗೂ ಒಂದು ಆಸೆ ಇರ್ತದ, ನಾವು ತಂದೆ ತಾಯಿ ಇಲ್ಲಾರ್ದ ಮಕ್ಕಳ ಕಡೆ ಎಷ್ಟು ಫೀಸ್ ಕಡಿಮೆ ಮಾಡಬೇಕು ಅವ್ರು ಕಡಿಮೆ ಮಾಡೇ ಬಿಡ್ತೇವಿ. ಆಮೇಲೆ ಅವ್ರಿಗೆ ಆದ್ರೂ ಅವ್ರು ಸೇವಾ ಮಾಡಬೇಕು ಅನ್ನೋಂಥ ಮನಸ್ಸು ದೊಡ್ಡದು, ಅದಕ್ಕೆ ನಾವು ಬೆಲೆ ಕಟ್ಟಕ್ಕೆ ಆಗುದಿಲ್ಲ. ಅರ್ಥ ಆತ? ಯಾಕಂದ್ರ ನಾ ದುಡ್ದಿದ್ದು ನನ್ನ ಹೆಂಡ್ರು ಮಕ್ಳಿಗೆ ಹಾಕುದು ದೊಡ್ಡದಲ್ಲ. ಏ ನಮ್ಮ ಅಪ್ಪಾಗ ನಾ ತಿಂಗಳ 10,000 ರೂಪಾಯಿ ಕೊಡ್ತೇನೆ ರೀ ಸರ್, ತಿಂಗಳ 10,000 ರೂಪಾಯಿ ಕೊಡ್ಬೇಕು ನಮ್ಮ ಅಪ್ಪಗ ಔಷಧ ಗುಳಿಗೆಗೆ, ನಾವು ತಿಂಗಳ 10,000 ರೂಪಾಯಿ ಕೊಡ್ಬೇಕು ಸರ್, ನಾನು ತಿಂಗಳ 10,000 ರೂಪಾಯಿ ಕೊಡ್ಬೇಕ್ರಿ ಅಂತಂದ್ರೆ ಏನು ನಾ ಯಾರು ಉಪಕಾರ ಮಾಡ್ತೇನೆ? ನಮ್ಮ ಅಪ್ಪ ನನಗೆ ಕಲ್ಸ್ಯಾನ, ನನಗೆ ಉಣ್ಸ್ಯಾನ, ನನಗೆ ತಿನ್ಸ್ಯಾನ, ಮತ್ತೆ ಈ ಸದ್ ನಾ ಅವಂಗ ಸಾಕುದು ನನ್ನ ಕರ್ತವ್ಯ. ಈಗ ಇಲ್ಲಿ ಗಿಡ ಅದ, ಆ ಗಿಡ ಸರ ನಾ ನೆರಳು ಕೊಡ್ತೀನಿ ರೀ ನಿಮ್ಗ, ನೆರಳು ಕೊಡ್ತೀನಿ ರೀ, ನೆರಳು ಕೊಡ್ತೀನಿ ರೀ ಅಂತ ಹಂಗ್ಸಾಕತ್ರ ನನಗೇನ್ ಅನ್ಸುತ್ತೆ, ಇದನ್ ಗಿಡ ಹಚ್ಚಿದವ್ ನಾನು, ಇದಕ್ಕೆ ದಿನಾ ನೀರು ಬಿಟ್ಟಾವ ನಾನು, ಮತ್ ನಾನೇ ಹಚ್ಚಲಿಲ್ಲ ಅಂತಂದ್ರೆ ಇದು ನೆಳ್ಳು ಯಾವಾಗ ಕೊಡ್ತಿತ್ತು ಅನ್ಸತ್ತಿಲ್ಲ. ಹಂಗ ನಮ್ಮ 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 ಕರ್ತವ್ಯ, ನಮ್ಮವ್ವ ನಮ್ಮಪ್ಪ ನಮ್ಮ ಹೆಂಡತಿ ನಮ್ಮ ಮಕ್ಳಿಗೆ ಮಾಡೋದು ದೊಡ್ಡದಲ್ಲ. ಅವ್ರು ಇವತ್ತು ತಾವು ದುಡ್ದಂತ ರೊಕ್ಕದಾಗ ನಾಲ್ಕು ಮಕ್ಕಳಿಗೆ ಅವರಾಗ್ಲೇ ಬಂದು ಹೇಳಿದಾಗ ನನಗ ಆ ಬಸವಣ್ಣನ ಬಂದು, ಆ ಸದ್ಗುರು ದೇವನೇ ಬಂದು, ಆ ರಾಮನೇ ಬಂದು ಹೇಳಾಕತ್ತಾನಪ್ಪ ಅಂತ ಅವ್ರ ಮಾತು ಕೇಳಾಗ ನನಗ ಮಂತ್ರ ಮಗ್ನ ಅಂತಾರದು. ನನಗೆ ಅವ್ರು ಏನ್ ಹೇಳಾಕತ್ತಾರಪ್ಪ ಅಂದ್ರೆ ಆ ದೇವರ ಪ್ರತ್ಯಕ್ಷವಾಗಿ ಬಂದು ಏನಪ್ಪ ಸಹಾಯ ಮಾಡಾಕತ್ತಾನಪ್ಪ ಅಂತ ಅಷ್ಟು ಖುಷಿ ಆಗ್ತದೆ. ಅದಕ್ಕೆ ದೇವರ ಅವರ ಮೂರು ಮಕ್ಕಳಿಗೆ, ಅವ್ರ ಅಪ್ಪಾಗ ಮತ್ತು ಅವ್ರ ಅವ್ವಾರಿಗೆ ಮತ್ತು ಅವ್ರ ಹೆಂಡತಿಗೆ, ಅವ್ರ ಅಂತಂಬರಿಗೆ, ಬಂಧು ಬಾಂಧವರಿಗೆ ಮತ್ತು ವಿಶೇಷವಾಗಿ ಅವರಿಗೆ ದೇವರ ಆಯುಷ್ಯ, ಆರೋಗ್ಯ, ಸಮೃದ್ಧಿ, ಸಂಭ್ರಮ, ಸುಜ್ಞಾನ, ಸಕಲ ಸೌಭಾಗ್ಯಗಳನ್ನ ಕೊಡ್ಲಿ ಅಂತೇಳಿ ಹಾರೈಸ್ತಾ, ಇವಾಗ ನಮ್ಮ ಗುರುಕುಲದಿಂದ ಅವ್ರಿಗೆ ಒಂದು ಚಿಕ್ಕ ಒಂದು ಸನ್ಮಾನವನ್ನು ಮಾಡೋಣ. ಅದಕ್ಕೆ ಲಿಂಗರಾಜ್ ಬಾ, ಸೌಭಾಗ್ಯ ಬಾ, ಎಲ್ಲಮ್ಮ ಬಾ, ರಕ್ಷಿತಾ, ಅವ್ರ ಮೂರು ಮಂದಿ ಮಕ್ಕಳು ಬರ್ರಿ, ಮೂರು ಜನ ಮಕ್ಕಳು ಬರ್ರಿ. ಸಮೃದ್ಧಿ, ಸಂಭ್ರಮ ಬರ್ರಿ. ಸರ್, ಕುರ್ಚಿ ಮ್ಯಾಗ ಕೊಡ್ರಿ. ಒಂದು ಚಿಕ್ಕ ಒಂದು ಪುಸ್ತಕ ನಿಮಗೆ.